ಬಾಲ ಬಸವಣ್ಣನವರ ವಾಕ್ಯಕ್ಕೆ ತುಟಪ್ಪ ದಿನವಾದ ದಿನ ಭವಿಷ್ಯಗಳು ಪುರೇಶ್ ಕಡವರು ಬೊಬರಾಜನವರು ಬಾಲ ಬಸವಣ್ಣನವರು ಸಾರಿಯವೇ ಲೋಕಕ್ಕೆ ಮೀನಿದ ಚೋರರು ಬಸವಣ್ಣನವರ ಬಸವಣ್ಣನವರು ಮುಂದೂಟ್ಟಿದಾಗ ಜಗುವ ಕಾಲಗಳು ಜಗತ್ತೆ ಜಾರಿ ಬರುತ್ತೆ ಅಂತ ಪುರೇಶ್ ಕಡವರು ಬೊಬರಾಜನವರು ಸಾರಿಯವರೇ ವರ್ಷ ಲೋಕಕ್ಕೆ ಮೀನಿದ ಚೋರರು ಮುಂದಿಟ್ಟರೆ ಬಸವಣ್ಣನವರು ಮುನ್ನುತ್ತಿನ ಈಗವಾಗುವ ಕಾಲಗಳು ಜಗತ್ತಕ್ಕೆ ಜಾರಿ ಬರುತ್ತೆ ನಾವು ಜಾಣರು ನಮ್ಮ ಮಕ್ಕಳು ಜಾಣರಂತ ತಿಳಿಬೇಡಿ ಕಡ್ರಪ್ಪ ಕಲಿವೀಗ ಹೀಗೆ ಇರುತ್ತಂತ ಹೋಗ್ಬೇಡ್ರಿ ಮೆರೆದಿದ್ದೆಲ್ಲ ಉರ್ದು ಹೋಗುತ್ತೆ ಉರ್ದು ಬೀಜ ಪುನಃ ಹುಟ್ಟುತ್ತಂತ ತಿಳಿಬೇಡ್ರಿ ಕಲಿವೀಗದಲ್ಲೇ ಕರ್ಮಗಳು ಅಧರ್ಮಗಳು ಹೆಚ್ಚಾಗಿದಾವೆ ಕಲಿವಿಗ ಹೀಗೆ ಇರುತ್ತಂತ ಮೆರೆಯಕ್ ಹೋಗ್ಬೇಡ್ರಿ ನಾವು ಜಾಣರು ಜಾಣರಂತ ತಿಳಿಮಣಿ ಕನ್ನಡಪ್ಪ ಕಲಿವಿಗದಲ್ಲಿ ಅಧರ್ಮಗಳು ಹೆಚ್ಚಾಗಿದಾವಂತ ಕೊರೆ ಕಲೋರ ಸಾರಿಯವರೇ ಎರಡು ಸಾವಿರದ ಇಪ್ಪತ್ ನಾಲ್ಕರಿಂದ ಮೂರು ವರ್ಷ ಮಳೆ ನೋಡೆ ಬೆಳೆ ನೋಡೆ ಬಹಳ ಕಡಿಮೆ ಆಗುತ್ತೆ ಮಂದಿಗೆಲ್ಲ ಹೆಚ್ಚು ರೋಗಾಜ್ಞೆಗಳು ದುರ್ಮರಣಗಳು ಹೆಚ್ಚಾಗುತ್ತೆ ಅಂತ ಕೊಡೇಕಲ್ಲೋರು ಸಾರೆಯವ್ರಿ ಕೆಲವು ಜಿಲ್ಲೆ ನಗಬೇಕು ಕೆಲವ ಜಿಲ್ಲೆ ಅಳಬೇಕು ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ತಾಸು ಬೆಂಕಿ ಮಳೆ ಚೆಲ್ಲಿದಾಗ ಒಂದು ಕೊಡ ನೀರು ನೋಡಪ್ಪ ಒತ್ತು ಮಾರಾಟ ಆಗುತ್ತೆ ನೋಡ್ರಿ ಆ ಕಾಲಕ್ಕೆ ಈ ಅಣಬಲ ಬುದ್ಧಿಬಲ ಆಸ್ತಿ ಅಂತ ಮೆರಿಬೇಡ್ರಿ ನಾವು ನಮ್ಮ ಮಕ್ಕಳು ಜನರು ಅಂತ ತಿಳಿಯಕೋಬೇಡ್ರಿ ಕಲವೀಗದಲ್ಲಿ ಕರ್ಮಗಳು ಅಧರ್ಮಗಳು ಹೆಚ್ಚಾಗಿದವೆ ಈ ಕಲವೀಗ ಒಂದು ಅಂತ್ಯ ಆಗುತ್ತೆ ಅಂತ ಕೊಡೆಯ ಕಲೋರು ಸಾರೆಯವ್ರೆ ನೋಡ್ರಿ ಬಾಲಬಸವಣ್ಣರು ಬರುವಂತ ಕಾಲಕ್ಕೆ ಮೂಡಲಾಗಿ ಜೋಡು ಸೂರ್ಯ ಮುಡಿದಾಗ ಕುಂತಲ್ಲ ಮರಣ ಂತೆಲ್ಲ ಮಾಡಪ್ಪ ಒಂದು ಮುಚ್ಚುವಂತ ಕಾಲಗಳು ಬರುತ್ತೆ ನೋಡ್ರೋ ಆ ಕಾಲಕ್ಕೆ ಈ ಹಣಬಲ ಬುದ್ಧಿಬಲ ಆಸ್ತಿ ಅಂತ ಮೆರೆಯಕ್ ಹೋಗ್ಬಿಡ್ರಿ ಮೆರ್ದಿದ್ದೆ ಉರ್ದು ಬಿಜ ಪುನಃ ಹುಟ್ಟುತ್ತಂತ ತಿಳಿಬಿಡ್ರಿ ಕಲಿವದಲ್ಲಿ ಕರ್ಮ ಹೆಚ್ಚಾಯ ಕಂಡ್ರಪ್ಪ ಇರೋದೊಂದು ಮನೆ ಹೋಗೋದೊಂದು ಖಾಲಿ ಮನೆ ನೋಡ್ರೋ ಬರ್ಬೇಕಾರೆ ಏನೋ ತಗೊ ಬಂದಿಲ್ಲ ಹೋಗ್ಬೇಕಾರೆ ತಗೊಂಡೋಗಲ್ಲ ನಾಲ್ಕ ದಿನ ಸತ್ಯಾ ಪರಿಕಿ ಮಾನವ ಜನ್ಮ ಬಂದಿದೆ ಇರೋ ನಾಲ್ಕ ದಿನಕ್ಕೆ ನಾವೆಚ್ಚು ನಾವೆಚ್ಚು ಮೆರೆಯಕ್ ಹೋಗ್ಬಿಡ್ರಿ ಮೆರ್ದಿದ್ದೆಲ್ಲ ಉರ್ದು ಹೋಗುತ್ತೆ ಅಂತ ಕೊಡ ಕಲವರು ಾದಿ ಅವರು ಅವರೇ ಹೇಳುವಂತ ತುಂಬಾ ಇದೆ ಕಂಡ್ರಪ್ಪ ಇದು ಕೇಳುವಂತ ಕಾಲವಲ್ಲ ಕಣ್ರು ಮನೆ ಬಿಟ್ಟು ಹೊರಗಡೆ ಬಂದ್ರೆ ಕಾಲು ಅನ್ನೋ ಮಾಯಾ ಪ್ರಪಂಚ ಜಗತ್ತಿನಲ್ಲಿ ಒಡನಾಡ್ತಿದೆ ಸತ್ಯ ಶಂಡ್ರ ಅಂತ ಮೆರಿಬಿಡ್ರಿ ಅವರು ಹಾಸನಾಗಿ ಹುಟ್ಟಿ ಬರ್ತಾರೆ ಅವ್ರು ಬರುವಂತ ಕಾಲಕ್ಕೆ ಆದಿಯಲ್ಲಿ ಹಸನಾಗಬೇಕು ಬೀದಿಯಲ್ಲ ಬಿಸಿಲುಡಬೇಕು ಕಲ್ಲಿನ ಕೋಳಿ ಕೂಗಬೇಕು ಕಲ್ಲಿನ ಬಸವ ಎದ್ದು ನೋಡ್ರ ಹುಲ್ಲು ತಿನ್ನುವಂತ ಕಾಲಕ್ಕೆ ಈ ಹಣಬಲ ಬುದ್ಧಿಬಲ ಆಸ್ತಿ ಬಲ ಇದು ಯಾವ್ದು ಉಳಿಯಲ್ಲ ಕಣ್ರಪ್ಪ ಕಾಲ ಕೆಟ್ಟಿದೆ ದಿವಸ ಕೆಟ್ಟಿದೆ ದಿನಮಾನಗಳು ಕೆಟ್ಟಿದೆ ಅಂತ ತಿಳಿಬಿಡ್ರಿ ಕಾಲ ಕೆಟ್ಟಿಲ್ಲ ದಿವಸ ಕೆಟ್ಟಿಲ್ಲ ಮಂದಿಯ ನಡವಳಿಕೆಗಳ ಕೊಡೇಕಲ್ಲ ಸಾರೀ ಸತ್ಯ ಸತ್ತಾರಂತ ಮೆರಿಬಿಡ್ರಿ ಕಾಲ ಹೀಗೆ ಇರುತ್ತ ತಿಳಿಬೇಡ್ರಿ ಕಲ್ವೀಗದಲ್ಲಿ ಕರ್ಮ ಹೆಚ್ಚಾಗಿದೆ ಅಧರ್ಮ ಹೆಚ್ಚಾಗಿದೆ ಈ ಕಲ್ವೀಗ ಒಂದು ಅಂತ್ಯ ಆಗುತ್ತೆ ಆ ಬಾಲ ಬಸವಣ್ಣ ಬರುವಂತ ಕಾಲಕ್ಕೆ ಭೂಮಿ ಎಲ್ಲ ನೀರಾಗುತ್ತೆ ಗಂಗೆ ಎಲ್ಲ ವಿಷವಾಗುತ್ತೆ ಕಲ್ಲಿನ ಕೋಳಿ ಕೂಗುತ್ತೆ ಕಲ್ಲಿನ ಬಸವ ನೋಡ್ರಪ್ಪ ಹುಲ್ಲು ತಿನ್ನುವಂತ ಕಾಲಕ್ಕೆ ಈ ಹಣಬಲ ಬುದ್ಧಿಬಲ ಆಸ್ತಿ ಬಲ ಎಲ್ಲಾ ಕೊಚ್ಚೋಗುತ್ತೆ ಸತ್ಯವಾಗಿದ್ದು ಉಳಿಯುತ್ತೆ ಅಂತ ಕುಡೇ ಕಲ್ಲವರು ಸಾರ್ವ್ರೆ ಸಾಕಿ ಓಣಿ ಬೆಳಿಲಿ ನಾವ್ ಮನೆ ಮನೆ ಸ್ಥಾನಕ್ಕೂ ಬರೋರಲ್ಲ ಯಾವ ಭಕ್ತರು ಅಜ್ಜನ ಮಠಕ್ಕೆ ಏನ್ ಧರ್ಮ ಕೊಡ್ತಾರೆ ಓಣಿ ಮಕ್ಕಳು ಬೆಳಿಲಿ ಅಂತೇಳಿ ಮುಂದುವರ್ ಸಾರ್ ನೋ ನಮಶ್ವೇ ಬಾ ನಮಸ್ಕಾರ ಯೋಗಿ ಬಸವಣ್ಣ ಸಿದ್ಧಾರೂಢ ಕೊಡೇ ಕಲ್ಲು ಬಬ್ಬಲಾದಿ ಬಾಲ ಬಸವಣ್ಣ ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನಯ್ಯ ಶಿವಯೋಗಿ ಬಸವಣ್ಣ ಸಿದ್ಧಾರೂಢ ಸತ್ಯ ಶರಣರ ವಾಕ್ಯಗಳು ಬಸವಣ್ಣನವರ ವಾಕ್ಯಗಳು ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನಯ್ಯ ನರ ಮೂಡರೇನು ಬಲ್ಲರು ಅಲ್ಲವಾಗಿದ್ದು ಬೆಲ್ಲವಾಗುತ್ತೆ ಬೇಡವಾಗಿದ್ದು ಬೇವಿನಕಾಯು ವಿಷವಾಗುವಂತಹ ಕಾಲಗಳು ಜಗತ್ತಕ್ಕೆ ಜಾರಿ ಬರುತ್ತೆ ಶಿವಯೋಗಿ ಬಸವಣ್ಣ ಕೊಡ ಕಲ್ಲ ಕೂಡಲ ಸಂಗಮ ಸದಾಶ್ವ ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನಯ್ಯ ಶಿವಯೋಗಿ ಬಸವಣ್ಣ ಸಿದ್ಧಾರೋಢ ಕೂಡಲ ಸಂಗಮ ಸದಾಶ್ವ ಶಿವಯೋಗಿ ಬಸವಣ್ಣ ಸಿದ್ಧಾರೋಢ ಇಲ್ಲಿ ಇಲ್ಲಿ ಬಿಡುವ ಶುಭವಾಗಿ శివయోక్తారూడ కొ కల్లో బొబ్బలాది బాలబసవ బాల